Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ದೇಶದ ಯಾವುದೇ ಒಂದು ವೇದಿಕೆ ಇರಲಿ, ಯಾವುದೇ ಒಂದು ಕಾರ್ಯಕ್ರಮ ಇರಲಿ, ಅಲ್ಲಿ ಮಹಾಪುರುಷರ ಫೋಟೋಗಳಿದ್ರೆ ಅದನ್ನ ಯಾರು ಕೂಡ ಪ್ರಶ್ನೆ ಮಾಡೋದಿಲ್ಲ. ಗಾಂಧೀಜಿಯವರ ಫೋಟೋ, ಬಸವಣ್ಣನ ಫೋಟೋ, ಸ್ವಾಮಿ ವಿವೇಕಾನಂದರ ಫೋಟೋ ಸೇರಿದಂತೆ ಅನೇಕ ರಾಜಕೀಯೇತರ ಮಹಾಪುರುಷರ, ಚಾರಿತ್ರಿಕ ವ್ಯಕ್ತಿಗಳ ಫೋಟೋಗಳಿದ್ರೆ ಅದನ್ನ ಯಾರು ಕೂಡ ಪ್ರಶ್ನೆ ಮಾಡೋದಿಲ್ಲ. ಆದರೆ ಮೂರು ಹೊತ್ತು ವಿವೇಕಾನಂದರ ಭಜನೆ ಮಾಡುವ BJP ಪಕ್ಷದ ನಾಯಕರೊಬ್ಬರು BJP ಯ ಕಾರ್ಯಕ್ರಮದಲ್ಲಿ ಸ್ವಾಮಿ ವಿವೇಕಾನಂದರ ಫೋಟೋ ಯಾಕೆ ಇಟ್ಟಿದ್ದೀರಿ ಅಂತ ಪ್ರಶ್ನೆ ಮಾಡಿದ್ದಾರೆ. ಅದು ಕೂಡ ಸ್ವಾಮಿ ವಿವೇಕಾನಂದರ ಪುಣ್ಯ ಸ್ಮರಣೆ ದಿನದಂದೇ ಅವರು ಈ ಅಪಮಾನ ಮಾಡುವ ಕೆಲಸ ಮಾಡಿದ್ದಾರೆ.
विवेकानंद की फोटो क्यों लगाया? विवेकानंद की फोटो क्यों लगाया? विवेकानंद की फोटो क्यों लगाया? विवेकानंद की फोटो क्यों लगाया?
विवेकानंद की फोटो क्यों लगाया? विवेकानंद की फोटो क्यों लगाया?
हाँ?
आज today it is death anniversary. स्मृति दिवस।
ನಮಗೆಲ್ಲ ಗೊತ್ತಿರುವಂತೆ BJP ಯವರು ತಮ್ಮ ರಾಜಕೀಯಕ್ಕಾಗಿ ಈ ದೇಶದ ಮಹಾಪುರುಷರನ್ನ, ಚಾರಿತ್ರಿಕ ವ್ಯಕ್ತಿಗಳನ್ನ, ಸಾಧು ಸಂತರನ್ನ ಬಳಕೆ ಮಾಡಿಕೊಳ್ತಾರೆ. ಅದರಲ್ಲೂ ಸ್ವಾಮಿ ವಿವೇಕಾನಂದರನ್ನ BJP ಹೇಗೆ ಬಳಸಿಕೊಳ್ಳುತ್ತೆ ಅಂತ ನಾವು ನೋಡಿದ್ದೇವೆ. ಇತ್ತೀಚೆಗೆ ಪ್ರಧಾನಿ ಮೋದಿಯವರು ಲೋಕಸಭಾ ಚುನಾವಣೆಯ ಪ್ರಚಾರ ಕಾರ್ಯ ಎಲ್ಲ ಮುಗಿಸ್ಕೊಂಡು ಫಲಿತಾಂಶಕ್ಕೂ ಮುನ್ನ ಕನ್ಯಾಕುಮಾರಿಗೆ ಹೋಗಿ ಅಲ್ಲಿ ವಿವೇಕಾನಂದ ರಾಕ್ನಲ್ಲಿ ವಿವೇಕಾನಂದರ ಪ್ರತಿಮೆ ಮುಂದೆ ಧ್ಯಾನಕ್ಕೆ ಕೂತಿದ್ರು. ಕಾವಿ ತೊಟ್ಟು, ಹಣೆಗೆ ವಿಭೂತಿ ಹಚ್ಚಿ, ಕೈಯಲ್ಲಿ ಜಪಮಣಿ ಹಿಡಿದು ತಾನೂ ಕೂಡ ವಿವೇಕಾನಂದರ ಪ್ರತಿರೂಪ ಅಂತ ತೋರ್ಸೋಕೆ ಹೊರಟಿದ್ರು. ಇನ್ನು BJP ಯವರು ಮಾತೆತ್ತಿದ್ರೆ ಸಾಕು, ಅವರ ಪ್ರತಿ ಮಾತಿನಲ್ಲಿ, ಭಾಷಣಗಳಲ್ಲಿ, ಚರ್ಚೆಗಳಲ್ಲಿ ಸ್ವಾಮಿ ವಿವೇಕಾನಂದರು ಇದ್ದೇ ಇರ್ತಾರೆ. ಇಷ್ಟೆಲ್ಲ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಈ BJP ಯವರು ವಿವೇಕಾನಂದರ ಹೆಸರಲ್ಲಿ ಕೇವಲ ಡೋಂಗಿ ರಾಜಕೀಯ ಮಾಡ್ತಾರೆ ಹೊರತು ನಿಜಕ್ಕೂ ಅವರಿಗೆ ವಿವೇಕಾನಂದರ ಮೇಲೆ ಗೌರವವಿಲ್ಲ, ಪ್ರೀತಿಯೂ ಇಲ್ಲ. ಸ್ವಾಮಿ ವಿವೇಕಾನಂದರ ತತ್ವ ಸಿದ್ಧಾಂತ ಚಿಂತನೆಗಳನ್ನು ಇವರು ಒಪ್ಪೋದು ಕೂಡ ಇಲ್ಲ. ತೋರಿಕೆಗಾಗಿ ಇವರು ಸ್ವಾಮಿ ವಿವೇಕಾನಂದರನ್ನ ಎಷ್ಟೇ ಆರಾಧಿಸಿದ್ರೂ ಒಳಗಿಂದೊಳಗೆ ಇವರಿಗೆ ಸ್ವಾಮಿ ವಿವೇಕಾನಂದರ ಮೇಲೆ ಅಸಹನೆ ಇದ್ದೇ ಇದೆ. ಅವರ ಈ ಅಸಹನೆ ಬೆಂಗಳೂರಿನಲ್ಲಿ ನಡೆದ ಕರ್ನಾಟಕದ BJP ಕಾರ್ಯಕಾರಿಣಿ ಸಭೆಯಲ್ಲಿ ಜಗಜ್ಜಾಹೀರಾಗಿದೆ.
विवेकानंद की फोटो क्यों लगाया? विवेकानंद की फोटो क्यों लगाया? विवेकानंद की फोटो क्यों लगाया? विवेकानंद की फोटो क्यों लगाया?
विवेकानंद की फोटो क्यों लगाया? विवेकानंद की फोटो क्यों लगाया?
हाँ?
आज today it is death anniversary. स्मृति दिवस।
ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ನಿನ್ನೆ ರಾಜ್ಯ BJP ಕಾರ್ಯಕಾರಿಣಿ ಸಭೆ ನಡೆಯಿತು. ಈ ಸಭೆಯ ವೇದಿಕೆಯಲ್ಲಿ ಭಾಷಣ ಮಾಡೋಕೆ ಬಂದ BJP ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು ಸ್ವಾಮಿ ವಿವೇಕಾನಂದರ ಫೋಟೋ ಇಟ್ಟಿರುವ ಬಗ್ಗೆ ಪ್ರಶ್ನೆ ಎತ್ತಿದ್ದಾರೆ. ಸ್ವಾಮಿ ವಿವೇಕಾನಂದರ ಫೋಟೋ ಯಾಕೆ ಇಟ್ಟಿದ್ದೀರಿ ಅಂತ ಮೈಕ್ ಪಾಯಿಂಟ್ ಬಳಿ ಇದ್ದವರ ಬಳಿ ಪ್ರಶ್ನೆ ಮಾಡಿದ್ದಾರೆ. ಇವತ್ತು ಅವರ ಪುಣ್ಯ ಸ್ಮರಣೆ ದಿನ, ಅದಕ್ಕಾಗಿ ಇಟ್ಟಿದ್ದೀವಿ ಅಂತ ಅಲ್ಲಿದ್ದವರು ಉತ್ತರ ಕೊಟ್ಟಿದ್ದಾರೆ.
विवेकानंद की फोटो क्यों लगाया?
Vivekananda की फोटो क्यों लगाया? विवेकानंद की फोटो क्यों लगाया? विवेकानंद की फोटो क्यों लगाया?
विवेकानंद की फोटो क्यों लगाया? विवेकानंद की फोटो क्यों लगाया?
हाँ?
आज today it is his death anniversary. स्मृति दिवस।
ಈ ರಾಧಾಮೋಹನ್ ಅವರು BJP ಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ. ಯಾವ ಪಕ್ಷ ಮಾತು ಮಾತಿಗೂ ವಿವೇಕಾನಂದರನ್ನ ಬಳಸ್ಕೊಳ್ಳುತ್ತೋ ಅದೇ ಪಕ್ಷದ ರಾಷ್ಟ್ರೀಯ ನಾಯಕ ಇವರು. ಆದರೆ ಇವರಿಗೆ ವಿವೇಕಾನಂದರ ಪುಣ್ಯ ಸ್ಮರಣೆ ದಿನದ ಬಗ್ಗೆ ಗೊತ್ತೇ ಇಲ್ಲ ಅಂತ ಆಯಿತು. ಒಂದು ವೇಳೆ ನಿನ್ನೆ ದಿನ ವಿವೇಕಾನಂದರ ಪುಣ್ಯ ಸ್ಮರಣೆಯೂ ಇರಲಿಲ್ಲ, ಜಯಂತಿಯೂ ಇರಲಿಲ್ಲ ಅಂತ ಇಟ್ಕೊಳ್ಳೋಣ. ಅಲ್ಲಿ ವಿವೇಕಾನಂದರ ಫೋಟೋ ಇಟ್ಟರೆ ಇವರಿಗೆ ಏನು ಸಮಸ್ಯೆ ಅಂತ? BJP ಪ್ರತಿ ಕ್ಷಣವೂ ವಿವೇಕಾನಂದರನ್ನ ಬಳಸಿಕೊಳ್ಳುವಾಗ ಅವರ ಫೋಟೋ ಇಟ್ಟಿದ್ದನ್ನ ಇವರು ಪ್ರಶ್ನೆ ಮಾಡಿರುವುದು ಯಾಕೆ? ಯಾಕೆಂದ್ರೆ ಸಂಘದ ಕೂಸಾಗಿರುವ BJP ಯ ಕೆಲ ಕುಲೀನ ನಾಯಕರಿಗೆ ಈ ಸ್ವಾಮಿ ವಿವೇಕಾನಂದರನ್ನ ಕಂಡ್ರೆ ಆಗಲ್ಲ ಅನ್ನೋದು ಯಾರಿಗೂ ಗೊತ್ತಿಲ್ಲದ ವಿಚಾರವೇನಲ್ಲ. ಯಾಕೆಂದ್ರೆ ವಿವೇಕಾನಂದರು ಇವರ ಥರ ದ್ವೇಷದ ಸಿದ್ಧಾಂತದವರಲ್ಲ, ಅವರು ಕೋಮುವಾದ ಹರಡಿದವರಲ್ಲ, ಅವರು ಹಿಂದೂ ಮುಸ್ಲಿಂ ಅಂತ ಮಾಡಿದವರಲ್ಲ, ಅವರು ಸಮಾಜವನ್ನ ಒಡೆಯುವ ಕೆಲಸ ಮಾಡಿಲ್ಲ, ಅವರು ಮೌಢ್ಯವನ್ನ ಪ್ರತಿಪಾದಿಸಲಿಲ್ಲ, ಅವರು ಅಸಮಾನತೆಯನ್ನ ಒಪ್ಪಲಿಲ್ಲ, ಅವರು ವರ್ಣ ವ್ಯವಸ್ಥೆಯನ್ನ ಒಪ್ಪಿರಲಿಲ್ಲ, ಅವರು ಶೋಷಣೆಯನ್ನ ಸಹಿಸಿಕೊಂಡಿರಲಿಲ್ಲ, ಅವರು ಅನ್ಯಾಯಗಳ ವಿರುದ್ಧ ಧ್ವನಿ ಎತ್ತುವುದನ್ನ ಮರೆತಿರ್ಲಿಲ್ಲ. ಸ್ವಾಮಿ ವಿವೇಕಾನಂದರು ವಿಶ್ವಮಾನತೆಯ ಸಂದೇಶ ಸಾರಿದವರು. ಅವರು ಮೌಢ್ಯದ ವಿರುದ್ಧ ವೈಜ್ಞಾನಿಕ ಮನೋಭಾವನೆಯನ್ನ ಬಿತ್ತಿದವರು, ಸರ್ವಧರ್ಮ ಸಹಬಾಳ್ವೆಯ ಸಿದ್ಧಾಂತದವರು, ದ್ವೇಷದ ವಿರುದ್ಧ ಪ್ರೀತಿ, ಸಹಬಾಳ್ವೆ, ಸಹೋದರತೆಯನ್ನ ಪ್ರತಿಪಾದಿಸಿದವರು, ಜಗತ್ತಿನ ಎಲ್ಲ ಮನುಷ್ಯರನ್ನ ದೇವರ ಮಕ್ಕಳೆಂದು ಒಪ್ಪಿಕೊಂಡವರು, ಎಲ್ಲರನ್ನೂ ಸಹೋದರ ಸಹೋದರಿಯರೇ ಎಂದು ಕರೆದವರು. ವೇದಾಂತದ ಮೆದುಳು ಮತ್ತು ಇಸ್ಲಾಮಿನ ದೇಹ ನಮ್ಮ ಪುರೋಗಮನಕ್ಕೆ ಹಾದಿ ಎಂದಿದ್ರು ಈ ಸ್ವಾಮಿ ವಿವೇಕಾನಂದರು. ವಿವೇಕಾನಂದರ ಹಿಂದೂ ಧರ್ಮ ಎಂದ್ರೆ ಅದು ವಿಶ್ವಮಾನತೆಯ ಧರ್ಮವಾಗಿದೆ. ಅದರಲ್ಲಿ ಹೊಡಿ ಬಡಿ ಕೊಲ್ಲು ಕತ್ತರಿಸು ಬುಲ್ಡೋಸರ್ ಹರಿಸು ಎಂಬ ಒಂದೇ ಒಂದು ಶಬ್ದವೂ ಸಿಗಲ್ಲ. ಅಲ್ಲಿ ಮಂಗಳಸೂತ್ರ, ಮುಲ್ಲಾ, ಮದ್ರಸಾ, ಮಟನ್, ಮುಸಲ್ಮಾನ್ ಅಂತೆಲ್ಲ ಯಾವುದೇ ದ್ವೇಷದ ಮಾತುಗಳು ಕೂಡ ಸಿಗಲ್ಲ. ಹೀಗಾಗಿ ಸ್ವಾಮಿ ವಿವೇಕಾನಂದರು ಈ BJP ಮತ್ತು ಸಂಘ ಪರಿವಾರಕ್ಕೆ ಮ್ಯಾಚೇ ಆಗಲ್ಲ. ಆದ್ರೂ ರಾಜಕೀಯಕ್ಕಾಗಿ BJP ಅವರನ್ನ ಬಳಸಿಕೊಳ್ಳುತ್ತಾ ಇರುತ್ತೆ. ಅಷ್ಟು ಬಿಟ್ಟರೆ ಸ್ವಾಮಿ ವಿವೇಕಾನಂದರು ಇವರಿಗೆ ಇಷ್ಟವೂ ಆಗಲ್ಲ, ಅವರ ತತ್ವಗಳನ್ನು ಇವರು ಪಾಲನೆಯೂ ಮಾಡಲ್ಲ. ಇವರು ಬಹಿರಂಗವಾಗಿ ವಿವೇಕಾನಂದರನ್ನ ಮುದ್ದಾಡ್ತಾರೆ ಅಷ್ಟೇ, ಆದರೆ ಒಳಗಿಂದೊಳಗೆ ಇವರು ವಿವೇಕಾನಂದರನ್ನ ಒಪ್ಪಿಕೊಳ್ಳೋದಿಲ್ಲ. ಇವರು ಗುಟ್ಟಾಗಿ ವಿವೇಕಾನಂದರ ಚಿಂತನೆಗಳನ್ನ ವಿರೋಧ ಮಾಡ್ತಾರೆ. ಇವರ ಈ ಗುಟ್ಟಿನ ರಹಸ್ಯ ನಿನ್ನೆ BJP ಯ ಕಾರ್ಯಕಾರಿಣಿ ಸಭೆಯ ಮೈಕ್ನಲ್ಲಿ ಹೊರಬಂದಿದೆ ಅಷ್ಟೇ.